अरे हमारा तो उत्तर प्रदेश ऐसा है, यहां भी खुदा वहां भी खुदा, जहां नहीं खुदा है वहां कल खुदेगा।
लोग कहते थे अगर अयोध्या में ऐसा फैसला आएगा ये हो जाएगा, हमने कहा कुछ नहीं होगा। लोग कहते थे खून की नदियां बहेंगी, हम कहते मच्छर भी नहीं मरेगा, चिंता मत करो।
ಆ ಎರಡು ಮಾತುಗಳು ಹೌದು, ದೇಶದ ಇಬ್ಬರು ಫೈರ್ ಬ್ರ್ಯಾಂಡ್ ನಾಯಕರು ಆಡಿದ ಆ ಎರಡು ಮಾತುಗಳು ಈ ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆಯಲ್ಲಿ ಮತ್ತೊಮ್ಮೆ ಪ್ರತಿಧ್ವನಿಸ್ತಾ ಇವೆ. ಬಿಜೆಪಿ ಹೇಳಿದ್ದನ್ನ ಮಾಡಿ ತೋರಿಸ್ತಾ ಇದೆ, ತನ್ನ ಪ್ರಣಾಳಿಕೆಯ ಮಾತುಗಳನ್ನು ಉಳಿಸಿಕೊಳ್ತಾ ಇದೆ. ತನ್ನನ್ನು ನಂಬಿದ ಕೋಟ್ಯಂತರ ಹಿಂದೂ ಮನಸ್ಸುಗಳಿಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಉದ್ಘಾಟನೆ ಮಾಡಿ ರಾಮನನ್ನ ಪ್ರತಿಷ್ಠಾಪನೆ ಮಾಡಿ ಅವರ ಮನಸ್ಸನ್ನ ಗೆಲ್ತಾ ಇದೆ. ಆ ಎರಡು ಮಾತುಗಳನ್ನ ಕೆಲವು ವರ್ಷಗಳ ಹಿಂದೆ ಎದೆ ತಟ್ಕೊಂಡು ಹೇಳಿದ್ರು. 56 ಇಂಚಿನ ಎದೆ ತಟ್ಕೊಂಡು ನರೇಂದ್ರ ಮೋದಿ ಹೇಳಿದ್ರು. ಯೋಗಿ ಸಿಡಿ ಗುಂಡಿನಂತೆ ಅಬ್ಬರಿಸಿದ್ರು. ಯಾರು ಹೇಳ್ತಾರೋ ಈ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡೋಕೆ ಹೊರಟ್ರೆ ರಕ್ತದ ನದಿ ಹರಿಯುತ್ತೆ, ರಕ್ತ ಪ್ರವಾಹವಾಗಿ ಹರಿಯುತ್ತೆ ಅಂತ, ನಾನು ಹೇಳ್ತೀನಿ ಒಂದು ಸೊಳ್ಳೆ ಕೂಡ ಸಾಯೋದಿಲ್ಲ ಅಂತ. ಈ ಮಾತನ್ನ ಯೋಗಿ ಆದಿತ್ಯನಾಥ್ ಹೇಳಿದ್ರು. ನರೇಂದ್ರ ಮೋದಿ ಕೂಡ ಒಂದು ಮಾತನ್ನ ಹೇಳಿದ್ರು. ಅದು ಈಗ ಸತ್ಯ ಆಗ್ತಾ ಇದೆ. ನರೇಂದ್ರ ಮೋದಿ ಯಹಾ ಖುದಾ ಹೈ ವಹಾ ಖುದಾ ಹೈ, ಜಹಾ ಖುದಾ ನಹಿ ಹೈ ವಹಾ ಖುದೇಗಿ ಅಂತ ಹೇಳಿದ್ರು. ಅಂದ್ರೆ ಇಲ್ಲೂ ದೇವರಿದ್ದಾನೆ, ಅಲ್ಲೂ ದೇವರಿದ್ದಾನೆ, ಆದರೆ ಎಲ್ಲಿ ದೇವರಿಲ್ವೋ ಅಲ್ಲಿ ದೇವರು ಮೂಡ್ತಾನೆ ಅಥವಾ ಹುಟ್ಟುತ್ತಾನೆ, ಅಲ್ಲಿ ಸೃಷ್ಟಿ ಆಗ್ತಾನೆ ಅಂತ. ಅಂದ್ರೆ ಯೋಗಿ ಉತ್ತರ ಪ್ರದೇಶದಲ್ಲಿ ನಿಂತು ಅಯೋಧ್ಯೆಯ ಬಗ್ಗೆ ನರೇಂದ್ರ ಮೋದಿ ಹೇಳಿದ್ದ ಮಾತು, ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವ ದಿಟ್ಟತನವನ್ನು ತೋರಿಸಿದ್ದಾರೆ ಈ ಇಬ್ಬರು ನಾಯಕರು. ಬಹಳಷ್ಟು ವಿಚಾರಗಳಲ್ಲಿ ಬಿಜೆಪಿ ದಿಟ್ಟತನವನ್ನು ಪ್ರದರ್ಶಿಸಿದ್ದಕ್ಕೇನೆ ಇವತ್ತಿಗೂ ಕೂಡ ಒಂದು ಗಟ್ಟಿಯಾದ ಮತ ಬ್ಯಾಂಕ್ ಬಿಜೆಪಿಯ ಕೈಯಲ್ಲಿದೆ. ಅದು.